ಸೂರ್ಯನಂದನ ಶ್ರೀ ಶನಿದೇವ, ಭಕ್ತರ ಪಾಲಕ ಶ್ರೀ ಶನಿದೇವ, ಮಂಗಳ ಮೂರುತಿ ಶ್ರೀ ಶನಿದೇವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಸೂರ್ಯನಂದನ ಶ್ರೀ ಶನಿದೇವ, ಭಕ್ತರ ಪಾಲಕ ಶ್ರೀ ಶನಿದೇವ, ಮಂಗಳ ಮೂರುತಿ ಶ್ರೀ ಶನಿದೇವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಛಾಯಾ ಕುವರನು ಭಕುತರ ಕಾವ, ಸಕಲ ಭಾಗ್ಯಗಳ ಸಿರಿಯನು ತರುವ, ಮನಸ್ಸಿನ ದುರ್ಗುಣವೆಲ್ಲವ ಕಳೆವ.
ಪೂಜಿಸಿ ಭಜಿಸಲು ಕಷ್ಟವ ಕಳೆವ.
ಬಹಳ ಅದ್ದೂರಿ ಹಾಗೂ ಸಡಗರ ಸಂಭ್ರಮದಿಂದ ಮಂಗಮ್ಮಪಾಳ್ಯದ ಊರಹಬ್ಬ ನಡೆಯಿತು. ಪಲ್ಲಕ್ಕಿ ಉತ್ಸವದ ಅಂಗವಾಗಿ ಮಂಗಮ್ಮನಪಾಳ್ಯದ ಬಿಜೆಪಿ ಹಿರಿಯ ಮುಖಂಡ ಹಾಗೂ ಸಮಾಜ ಸೇವಕದ ಆಂಜನೇಗೌಡ ಹಾಗೂ ಯುವ ಮುಖಂಡರಾದ ಭರತ್ ಗೌಡ ಕುಟುಂಬದಿಂದ ಇಂದು ರಾತ್ರಿ ಏರ್ಪಡಿಸಿದ್ದ ಶ್ರೀ ಶನೇಶ್ವರಸ್ವಾಮಿ ಪಲ್ಲಕ್ಕಿ ಉತ್ಸವವು ತಮಟೆವಾದ್ಯಗಳೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಶ್ರೀಶನೇಶ್ವರಸ್ವಾಮಿ ಪಲ್ಲಕ್ಕಿಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಭಕ್ತರಿಗೆ ದೇವರ ದರ್ಶನ ದೊರಕಿತು ಹಾಗೂ ಮಧ್ಯರಾತ್ರಿಯಲ್ಲಿ ಕರಗ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಗ್ರಾಮದ ಮುಖಂಡರು ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಈ ವೈಭವವನ್ನು ಕಣ್ಣುತುಂಬಿಕೊಂಡು ಪುನೀತರಾದರು.
ಮಂಗಂಪಾಳ್ಯದ ಪಲ್ಲಕ್ಕಿ ಉತ್ಸವ ಜೋರಾಗಿ ನಡೀತದೆ, ಏನನ್ಸುತ್ತೆ?
ಏನು ಅನಿಸುತ್ತೆ ಅಂದರೆ ಎಲ್ಲ ಜನಗಳಿಗೆ ಒಳ್ಳೇದಾಗಲಿ, ದೇವರು ಎಲ್ಲರಿಗೂ ಒಳ್ಳೆ ಒಳ್ಳೇದು ಮಾಡಲಿ, ಪ್ರಪಂಚಕ್ಕೆ ಒಳ್ಳೇದು ಮಾಡಲಿ ಅಂತ ನಾವು ಮೂ ನಾನು ಮೂವತ್ತು ನಲ್ವತ್ತು ವರ್ಷದಿಂದ ಪಲ್ಲಕ್ಕಿಗಳು ಮಾಡ್ತಾಯಿದ್ದೀನಿ. ಶನಿಮಾತನ ಪಲ್ಲಕ್ಕಿ ಮಾಡ್ತಾಯಿದ್ದೀನಿ. ಶನಿಮಾ ದೇವರು ಎಲ್ಲರಿಗೂ ದೇಶಕ್ಕೆ ಒಳ್ಳೇದು ಮಾಡಲಿ ಅಂತ.
ಮಳೆ ಬೆಳೆ
ಮಳೆ ಬೆಳೆ ಬೀಳಬೇಕು, ಮಳೆ ಬೆಳೆ ಬರಬೇಕು.
ಇವಾಗ ನಿನ್ನೆ ಮೊನ್ನೆ ಎಲ್ಲ ಏನೋ ಪರವಾಗಿಲ್ಲ. ಒಂದು ವಾರದಿಂದ ಮಳೆ ಆಗ್ತಾಯಿದೆ. ನೀರಿಗೆ ತುಂಬ ಅಭಾವ ಇತ್ತು.
ಹ್ಞೂ.
ಈಗ ಏನೋ ಪರವಾಗಿಲ್ಲ, ಚೆನ್ನಾಗಿ.